ನಮಸ್ಕಾರ ಫ್ರೆಂಡ್ಸ್, ಕೃಷ್ಣ ಶೃಂಗಾರ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಫೋರ್ ಟಕ್ ಬ್ಲೌಸ್ ಮೆಜರ್ಮೆಂಟ್ ತೆಗೆದು ಕಟಿಂಗ್ ಮಾಡೋದನ್ನು ನೋಡೋಣ. ಮೊದಲು ಬ್ಲೌಸನ್ನು ಮೆಜರ್ಮೆಂಟ್ ನೋಡ್ಕೊಳ್ಳೋಣ. ಲೆಂತ್ 15 ಇಂಚಿದೆ. ಶೋಲ್ಡರು 9 ಇಂಚು. 22.5. ಈಗ ಬ್ಯಾಕ್ ಪಾರ್ಟ್ನ ಲೆಂತ್ಗಿಂತ 1 ಇಂಚು ಕಡಿಮೆ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳೋಣ. ಇದರ ಪೇಪರ್ ಕಟ್ಟಿಂಗ್ ಮಾಡಿಟ್ಕೊಂಡಿದ್ದೇನೆ, ಅದನ್ನಿಟ್ಟು ಕಟ್ಟಿಂಗ್ ಮಾಡ್ತಾ ಇದ್ದೇನೆ. ಅದರ ಮೆಜರ್ಮೆಂಟ್ ಹೇಳ್ತೇನೆ ಈಗ. Length 14, front length, shoulder 5, arm hole 5.5 ಇಟ್ಕೊಂಡಿದ್ದೇನೆ. Chest 11.25, neck ಅಗಲ 2 ಇಂಚ್ ಇಟ್ಕೊಂಡಿದ್ದೇನೆ. ಶೋಲ್ಡರ್ ಅಗಲ 3 ಇಂಚು ಇಟ್ಕೊಂಡು ಫ್ರಂಟ್ ಪಾರ್ಟ್ ಕಟ್ ಮಾಡ್ಕೊಂಡಿದ್ದೇವೆ. ಈಗ ಬ್ಯಾಕ್ ಪಾರ್ಟ್ ಕಟ್ಟಿಂಗ್ ಮಾಡ್ಕೊಳ್ಳೋಣ. ಇದನ್ನು ಕೂಡ ಪೇಪರ್ ಕಟ್ಟಿಂಗ್ ಮಾಡ್ಕೊಂಡಿದ್ದೇನೆ. ಮೆಜರ್ಮೆಂಟ್ ಹೇಳ್ತೇನೆ ಈಗ. ಪೇಪರ್ ಕಟ್ಟಿಂಗ್ ಇಟ್ಕೊಂಡು ಕಟ್ಟಿಂಗ್ ಮಾಡ್ಕೊಳ್ಳೋಣ. ಲೆಂತ್ ಫುಲ್ ಲೆಂತ್ 15 ಇಂಚು, ಶೋಲ್ಡರ್ಗೆ ಅರ್ಧ ಇಂಚ್ ಇಟ್ಕೊಂಡು 15.5 ಪ್ಲಸ್ 1.5 ಇಂಚು ಫೋಲ್ಡಿಂಗ್ಗೋಸ್ಕರ ಇಟ್ಕೊಂಡು ಬ್ಯಾಕ್ ಲೆಂತ್ ಮಾರ್ಕ್ ಮಾಡ್ಕೊಳ್ಳೋಣ. ಟೋಟಲ್ 17 ಇಂಚು ಲೆಂತ್ ಇದೆ. ನೆಕ್ ಲೆಂತ್ 10 ಇಂಚು ಇಟ್ಟು ಕಟಿಂಗ್ ಮಾಡ್ಕೊಂಡಾಯಿತು. ಈಗ ಸ್ಲೀವ್ ಕಟಿಂಗ್ ಮಾಡ್ಕೊಳ್ಳೋಣ. ಸ್ಲೀವ್ ಲೆಂತ್ 7 ಪ್ಲಸ್ 1.5 ಇಂಚು ಎಕ್ಸ್ಟ್ರಾ ಇಟ್ಕೊಂಡು ಸ್ಲೀವ್ ಕಟಿಂಗ್ ಮಾಡ್ಕೊಳ್ಳೋಣ. ಅಗಲ 8.5 ಇದೆ. 3.5 ಇಂಚು ಸೈಡಲ್ಲಿ ಡೌನ್ ತಕ್ಕೊಂಡು ಸ್ಲೀವ್ ಕಟಿಂಗ್ ಮಾಡ್ಕೊಳ್ಳೋಣ.
ಇಲ್ಲಿ 8.5 ಇಂಚ್ ಇರೋದ್ರಿಂದ ಸ್ವಲ್ಪ ಶಾರ್ಟೇಜ್ ಬಂದಿದೆ, ಇದಕ್ಕೆ ಜಾಯಿಂಟ್ ಮಾಡ್ಕೊಳ್ಬೇಕು. ಈಗ ಫ್ಯಾಷನ್ ಪಟ್ಟಿ ಕಟಿಂಗ್ ಮಾಡ್ಕೊಳ್ಳೋಣ. 3.75 ಮತ್ತು 2.75 ಇಂಚು ಅಗಲ ಇಟ್ಕೊಂಡು ಶೇಪ್ ಹಾಕ್ಕೊಂಡು ಸೊಂಟದ ಕಾಲು ಭಾಗ ಪ್ಲಸ್ 1.5 ಇಂಚು ಇಟ್ಕೊಂಡು ಫ್ಯಾಷನ್ ಪಟ್ಟಿ ಕಟಿಂಗ್ ಮಾಡ್ಕೊಳ್ಳೋಣ. ಡೀಟೇಲ್ ವಿಡಿಯೋ ಬೇಕಾದರೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು ಫ್ರೆಂಡ್ಸ್.